Audio Jungle.
Narendra Modi ಅವರಿಗೆ ಶುಭ ಕೋರಿದ ಜ್ಯೋತಿಪಣ ಗಾಣಿಗರ ಸಂಘದ ಅಧ್ಯಕ್ಷ ರಂಗಸ್ವಾಮಿ. ಚಾಮರಾಜನಗರದ ಹೃದಯ ಭಾಗದ ಪಚ್ಚಪ್ಪ ವೃತ್ತದಲ್ಲಿ ವಿಶ್ವ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಟೌಟಿನ ಮುಂದೆ ಕೇಕ್ ಕತ್ತರಿಸಿ 75ನೇ ಹುಟ್ಟುಹಬ್ಬವನ್ನು ಜ್ಯೋತಿಪಣ ಗಾಣಿಗರ ಸಂಘದ ಅಧ್ಯಕ್ಷ ರಂಗಸ್ವಾಮಿ ಅವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಚಾಮರಾಜನಗರ ಜಿಲ್ಲೆಯ ಜ್ಯೋತಿಪಣ ಗಾಣಿಗರ ಸಂಘದ ವತಿಯಿಂದ ಮೊಟ್ಟ ಮೊದಲ ಬಾರಿಗೆ ಜಿಲ್ಲೆಯಲ್ಲಿ ಮೋದಿಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ನೆರವೇರಿಸಲಾಯಿತು. ಹಾಗೂ ಜಿಲ್ಲೆಯ ಉತ್ತಹಳ್ಳಿ ಗ್ರಾಮದ ಆಶ್ರಯ ಚಾರಿಟೇಬಲ್ ಟ್ರಸ್ಟ್ನ ಅನಾಥಾಶ್ರಮದ ದೇವರ ಮಕ್ಕಳಿಗೆ ಬೆಳಿಗ್ಗೆ ತಿಂಡಿಯನ್ನ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಜ್ಯೋತಿಪಣ ಗಾಣಿಗರ ಸಂಘದ ಪದಾಧಿಕಾರಿಗಳು, ಸದಸ್ಯರುಗಳು ಗುರು ಹೆಗ್ಗವಾಡಿ, ರವಿಚಂದಕವಾಡಿ, ಮಂಜೂದರ್ ಗುಂಡ್ಲುಪೇಟೆ, ರಾಜಪ್ಪಾಜಿ ಸಿಂಗನಲ್ಲೂರು, ರಮೇಶ್ ಬೂದಿತಿಟ್ಟು, ರಾಜೇಶ್ ಬೂದಿತಿಟ್ಟು, ಮಲ್ಲಶೆಟ್ಟಿ ಹದರನಹಳ್ಳಿ, ಮಾದಪ್ಪ ಅರವೆ, ಪ್ರಕಾಶ್ ಗಾಂಧಿ, ಪುಟ್ಟಸ್ವಾಮಿ ಉಮ್ಮತ್ತೂರು, ರವಿ ಮೇಲಾಚೀಪುರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಪೂರ್ತಿ ಆಗ್ಬೇಕಲ್ಲ.
ವಿಶ್ವದ ಇಡೀ ವಿಶ್ವಕ್ಕೂ ಹೋಗಿ ಯಾರೇ ಹೋಗಲಿ ಪದೇ ತಕ್ಷಣ ಮೋದಿ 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 ಅಂತಾರೆ. ಮೊನ್ನೆ ನೀವು ನೋಡ್ಬೇಕು, ನಮ್ಮ ಕನ್ನಡ ಸಾಹೇಬ್ರ ಪಕ್ಷ ಇತ್ತು, ಆ ರೈಲ್ವೆ ಓಪನಿಂಗ್ ಆಗ ಎಲ್ಲ ಇದ್ರೆ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಇದ್ದು ಅಲ್ಲಿ ಮೋದಿ ಮೋದಿ ಅಂತಾರೆ. ಅಂದ್ರೆ ಕೆಲವೊಂದು ಕಾರಣಕ್ಕೋಸ್ಕರ ಅಂತಹ ವ್ಯಕ್ತಿ ಇವತ್ತು ನಮಗೆ ನಮ್ಮ ದೇಶ ಪ್ರಧಾನಿ ಆಗೋದು ನಮಗೆಲ್ಲ ತುಂಬಾ ಸಂತೋಷ ಅಂತ ಹೇಳ್ಬೋದು. ಹಾಗಾಗಿ ನಾವೆಲ್ಲ ಸಹ ಅವರ ಹುಟ್ಟುಹಬ್ಬವನ್ನ ಆಚರಿಸಿ ಅವರು ಸಹ ಇದು ಸಹ ಮಲೆ ಮಹದೇಶ್ವರ ಅವರಿಗೆ ಆಯುಷ್ಯ ಕೊಡಲಿ, ಇನ್ನು 100 ವರ್ಷ ಕಾಲ ಅವರು ನಿರಂತರವಾಗಿ ನಮ್ಮ ಭಾರತದ ಸೇವೆ ಮಾಡಲಿ ಅಂತ ಹೇಳ್ತಾ ನಮ್ಮ ಸಂಸ್ಥೆಗೆ ಆಶ್ರಯ ಸೇವಾ ಟ್ರಸ್ಟ್ ಪ್ರಾರಂಭವಾಗಿ 4 ವರ್ಷ ನಿರಂತರವಾಗಿ ಸೇವೆಯನ್ನು ಮಾಡ್ತಾ ಇದ್ದೀವಿ. ಅಂತಂದ್ರೆ ನಮಗೆಲ್ಲ ಗೊತ್ತಿರುವ ಹಾಗೆ ನಾವೆಲ್ಲ ತುಂಬಾ ಸ್ವಾರ್ಥಗಳಾಗಿದ್ದೀವಿ. ಅದು ಅಧಿಕಾರಕ್ಕೆ ಬರಲಿ, ಒಂದು ಪೋಸ್ಟ್ ಸಿಕ್ಕಲಿ, ಬಂದ ತಕ್ಷಣ ಸೇವೆ ಬಿಡ್ತಾ ಇದ್ದೀವಿ, ಹಣ ಮಾಡುವಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲ ಹಣದ ದಾಹಕ್ಕೆ ಆಸೆಗಿಂತ ದುರಾಸೆ ಜಾಸ್ತಿ ನಾವು ಮಿಗಿಲಾಗಿದ್ದೀವಿ. ಇವತ್ತು ತಂದೆ ತಾಯಿ ನಿರ್ಲಕ್ಷ್ಯ ಮಾಡುವಂಥ ಪ್ರಸಂಗ ಬಂದಿದೆ. ತಂದೆ ತಾಯಿ ಹಣ ಇದ್ರೆ ಮಾತ್ರ ಸಾಕ್ತೀವಿ, ತಂದೆ ಹಣ ಇಲ್ಲ ಅಂತ ಮಾತ್ರ ಅವ್ರಿಗೆ ದೂರ ಹಾಕಂತ ಪ್ರಸಂಗವನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಉದ್ದೇಶ ಒಂದೇ, ಯಾಕೆ ಆಶ್ರಮ ಮಾಡಿದೆ ಅಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಯಾರಿಗೆ ಆಶ್ರಯ ಇಲ್ವೋ, ನಿರ್ಗತಿಕರಾಗ್ಬೋದು, ಅನಾಥರಾಗ್ಬೋದು, ಅಕಸ್ಮಾತ್ ಯಾವ ಆಶ್ರಯ ಅಂತ ಆಶ್ರಯ ಕೊಡಬೇಕು ಅಂತೇಳಿ ನಮ್ಮ ಆಶ್ರಯ ಪ್ರಶ್ನೆ ಮಾಡ್ತೀವಿ. ಆಶ್ರಯ ಅಂದ್ರೆ ಯಾರು ಆಶ್ರಯ ಇಲ್ಲ ಅಂತ ಆಶ್ರಯವನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ನಾನು ಸುಮಾರು ಆಶ್ರಮ ಮಾಡ್ಬೇಕಾದ್ರೆ ನಾನು ಮತ್ತೆ ನಮ್ಮ ಗುರುಗಳು ಸುಮಾರು 4-5 ಆಶ್ರಮಗಳು ವಿಸಿಟ್ ಮಾಡಿದ್ದೀವಿ. ಅಂದ್ರೆ ಆಶ್ರಮ ಹೇಗಿರ್ಬೇಕು ಅಂತ ನಾವು ಒಂದು ಆಶ್ರಮ ಹೋದಾಗ ಅನಿಸ್ತು, ಅಲ್ಲಿ ಒಂದು 35 ಮನೇಲಿ ಒಂದು ಮಂಚ ಹಾಕಿದ್ದಾರೆ, ಅಲ್ಲಿ ಊಟ ಕೊಟ್ಟು ಯಾಕೆಂದ್ರೆ ನಮ್ಮ ಉದ್ದೇಶ ಒಂದೇ, ಇವ್ರು ಯಾವುದೇ ಕಾರಣಕ್ಕೂ ಆಶ್ರಮದಲ್ಲಿ ಅವ್ರ ಆಶ್ರಮನ ಭಾವನೆ ಬರಬಾರ್ದು. ಸ್ವಂತ ಮನೆ, ನಮ್ಮ ಸ್ವಂತ ಮನೆ ಹೇಗಿದೆ ಆ ಥರ ಇವ್ರನ್ನ ನಾವು ಸಾಕ್ತಾ ಇದ್ದೀವಿ. ಜೊತೆ ನಮ್ಮಲ್ಲಿ ಸಹ ಆಶ್ರಮದಲ್ಲಿ 28 ಜನ ಇದ್ರು ಸರ್, ಇವತ್ತು 15 ಜನ ಇದ್ದಾರೆ. ಒಟ್ಟು ಒಂದು 10 ಜನ ವಾಪಸ್ ಕಳಿಸಿದ್ವಿ. ಯಾಕೆಂದ್ರೆ ಅವ್ರ ತಂದೆ ಆಗ್ಬೋದು, ಅವ್ರ ಮಕ್ಕಳಾಗ್ಬೋದು, ಸೊಸೆ ಆಗ್ಬೋದು, ಮೊಮ್ಮಕ್ಕಳು ಕಲ್ತಿದ್ದು, ಅವ್ರಿಗೆಲ್ಲ ಕೌನ್ಸಿಲ್ ಮಾಡಿ ಆದಷ್ಟು ಅವ್ರಿಗೆ ನೀತಿ ಪಾಠವನ್ನು ಹೇಳಿ ಅವ್ರ ಮನೆಗಳು ವಾಪಸ್ ಕಳಿಸಿದ್ವಿ. ಅಂದ್ರೆ ಅವ್ರು ಯಾವ ಗೂಡು ಬಂದ್ರು ಮತ್ತೆ ಅದೇ ಗೂಡ್ಗೆ ಹೋಗ್ಬೇಕು, ಅದು ನನ್ನ ಉದ್ದೇಶ. ಯಾಕಂದ್ರೆ ನಮ್ಮ ಉದ್ದೇಶ ಸರ್, ನಾನು ಹೋದಾಗ 10 ವರ್ಷ ಹಿಂದೆ ರಾಜ್ಯ ಮಟ್ಟದಲ್ಲಿ ಒಂದು ಆಶ್ರಮ ಇತ್ತು ನೋಡಿ, ಇವತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಆಶ್ರಮ. ಈ ತರ ಆದ್ರೆ ನೆಕ್ಸ್ಟ್ ಒಂದು ಲಕ್ಷಕ್ಕೆ ಒಂದು ಆಶ್ರಮ ಅಂತ ಪ್ರಸಂಗ ಬರುತ್ತೆ.
ಆಂಟಿ, ಮೊಬೈಲ್ ಹಿಂಗೆ ಇಟ್ಕೊ, ಹಿಂಗೆ ಇಟ್ಕೊ ಮೊಬೈಲ್.
ನಮ್ಮ ನೋಡಿ ಎಷ್ಟು ಜನ ಇದ್ದಾರೆ, ಇವ್ರು ಸ್ಟಾರ್ಟಿಂಗ್ ಬಂದ್ರೆ ಸರ್ ಒಂದು ವಾರ ಕೊಡೋದು ಅಳ್ತಾ ಇರ್ತಾರೆ ಸರ್, ಅಳ್ತಾ ಇರ್ತಾರೆ.
ನಾನು ಬೇರೆ ಮೊಬೈಲ್ ಎತ್ಕೊ.
ಯಾಕಂದ್ರೆ ಮಕ್ಕಳ ಆಸ್ತಿ ಕೊಟ್ಟಿರ್ತಾರೆ, ಮಕ್ಕಳು ಪ್ರೀತಿ ಬಿಡಬಾರ್ದು. ನಾವು ಅಪ್ಪ ಮಕ್ಳಿಗೆ ಹೇಳ್ತೀವಿ, ನಮ್ಮ ಆಶ್ರಮದಲ್ಲಿ ಏನು ಕೊಡ್ಬೇಡಿ, ನಮ್ಮ ದಾನಿಗಳು ಸಹಕಾರ ಕೊಡ್ತಾರೆ, ನೀವು ಬಂದು ಅವ್ರಿಗೆ ಒಂದು ಹಣ್ಣು ಕೊಟ್ಟು ಹೋಗಿ, ಒಂದು ಆಸ್ಪತ್ರೆಗೆ ವ್ಯವಸ್ಥೆ ಮಾಡ್ಕೊಡಿ, ಅವ್ರ ಮೆಡಿಸಿನ್ ಕೊಡಿ, ನೀವು ಇನ್ನೇನು ಬೇಡ. ಅಷ್ಟು ಮಾಡಕ್ ಬರಲ್ಲ ಸರ್. ನಾವು 5 ಸತಿ ಫೋನ್ ಮಾಡಿದ್ರೆ ಒಂದ್ಸತಿ ಫೋನ್ ರಿಸೀವ್ ಮಾಡ್ತಾರೆ. ಅಕಸ್ಮಾತ್ ನಮಗೆ ಏನಾದ್ರು ರೈಸ್ ಆಗ್ಬಿಟ್ರೆ, ಯಾಕೆ ಸರ್ ಆಶ್ರಮ ಬರಲ್ಲ ಹಂಗೆ ಹಿಂಗೆ ಅಂದ್ರೆ, ಮೇಡಮ್ ಆದ್ರೆ ಸಾಕು ಮೇಡಮ್, ಆ ಸಾಕಕ್ಕ ಬೋರ್ಡ್ ಬಿಟ್ಬಿಡಿ. ಇಂಥ ಪ್ರಸಂಗ ಸರ್ ನಮ್ಮಲ್ಲಿ ಸರ್. ಯಾರು ಸಹ ನಾನು ಯಾರು ಸಹ ಅಪ್ಪ ಅಮ್ಮ ನಮ್ಮ ಮುಂದೆ ಸರ್, ಯಾರು ಅಪ್ಪ ಅಮ್ಮ ಸಾಕ್ಬೇಕು ಅಂತ ಸರ್ ಪ್ರೀತಿಯಾಗಿ ಅವ್ರಿಗೆ ಆಯಸ್ ಜಾಸ್ತಿ ಸರ್. ಯಾರು ಅಪ್ಪ ಅಮ್ಮ ಸಾಕಲ್ಲ ಸರ್ ಅವ್ರಿಗೆ ಆಯಸ್ಸೇ ಇಲ್ಲ. ಲಾಸ್ಟ್ ಟೈಮ್ ಬಂದ ಸರ್ ಒಬ್ರು ಅವ್ರು ಗೊಳೋ ಎಲ್ಲ ಗೊಳೋ ಬರಕ್ಕೆ ಯಾಕೆ ಸಾಕ್ತಿದ್ರು ಗೊತ್ತಾ ಸರ್? ರಮೇಶ್ ಅವರೇ, ನಮ್ಮ ಜೀವನದಲ್ಲಿ ಕಷ್ಟ ಅನುಭವಿಸಿದೀವಿ, ಅಪ್ಪ ಅಮ್ಮ ನಾವು ಸಾಕಿದ್ರು, ದೊಡ್ಡ ಮಾಡಿದ್ರು, ಇವತ್ತು ನಾನು ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದೀನಿ, ಇವತ್ತು ಸಾಕ ಅಪ್ಪ ಅಮ್ಮ ಇಲ್ಲ. ನೋಡಿ, ಅವ್ರು ಸಾಕ್ಬೇಕು ಅಂತಾರೆ, ಅವ್ರಿಗೆ ಅಪ್ಪ ಅಮ್ಮ ಇಲ್ಲ. ಇದು ಸರ್. ಹಂಗಾಗಿ ಸರ್, ಇವು ಯಾವುದೇ ಕಾರಣಕ್ಕೂ ಅವ್ರಿಗೆ ನಾವು ಯಾವುದೇ ಕಾರಣಕ್ಕೂ ಅವರ ಫ್ಯಾಮಿಲಿ ಇಲ್ಲ, ನಾವಿದ್ದೀವಿ, ನಿಮ್ಮ ತಂದೆ ನಾವು, ನಿಮ್ಮ ಮಕ್ಕಳು ಸಮಾನ ನಾವಿದ್ದೀವಿ. ಒಂದು ಲಾಸ್ಟ್ ಟೈಮ್ ಸಣ್ಣ ಉದಾಹರಣೆ ಕೊಡ್ತೀವಿ. ಒಬ್ರು ಬರ್ತಾರೆ ಸರ್, ಪೇರೆಂಟು ಮಗ ಮತ್ತೆ ಸೊಸೆ ಬರ್ತಾರೆ ಸರ್. ಒಬ್ಬ ತಾಯಿ ಸ್ನಾನ ಮಾಡಲ್ಲ ಒಂದು ವಾರ ಆಗಿದೆ, ನಾನು ನೋಡಿ ಬಂದು ಒಂದು ವಾರ ಸ್ನಾನ ಮಾಡಿಲ್ಲ, ಬಿಸಿನೀರು ಸ್ನಾನ ಮಾಡಿಸ್ಕೋಬೇಕಂತ. ಅಣ್ಣ ನಿಮ್ಮಲ್ಲಿ ಯಾರು ಸ್ನಾನ ಮಾಡಿಸೋದು? ದುಡ್ಡು ಕೊಟ್ಟಣ ಸ್ನಾನ, 100 ರೂಪಾಯಿ ಕೊಟ್ಟಣ ಸ್ನಾನ ಮಾಡಿಸ್ತಾರೆ. ಏನವ್ವ 100 ರೂಪಾಯಿ ಇಷ್ಟೇನ ನಿಮ್ಮ ಅತ್ತೆಗೆ ನೀವು ಕೊಡೋ ಗೌರವ? ಇಲ್ಲ ಅಣ್ಣ, ಆಗಲ್ಲ ಅಣ್ಣ. ಸರಿ, ಅದನ್ನ ಕರ್ಕೊಂಡು ಸ್ನಾನ ಮಾಡಿಸಿದ್ರೆ ಆ ಸೈಡ್ ನಿಂತಿದ್ರೆ ಸರ್ ಕಣ್ಣಿಗೆ ಹೇಳ್ತಾರೆ, ರೀ ಸ್ಮೆಲ್ ಕಮ್ಮಿ ಕಾಲು ತೋರಿಸಿದ್ರು. ನಂಗೆ ಅಲ್ಲೇ ದುಃಖ ಆಯ್ತು. ಅವ್ರ ಆಸ್ತಿ ಬೇಕು, ಅವ್ರ ಮನೆ ಬೇಕು, ಎಲ್ಲ ಬೇಕು, ಅವ್ರ ಕಾಲು ಕೊಡ್ಸ್ಕೊಂಡು ಅಂತ ಸ್ಮೆಲ್ ಬರ್ತದೆ. ನಾನು ಅವ್ರು ಮಾತ್ರ ಹೇಳಿದೆ, ಆಯ್ತು ಬಿಡಮ್ಮ, ನಾನು ಮಾಡ್ತೀನಿ ಸರ್. ಪ್ರತಿ ನಮ್ಮ ಸ್ಟಾಫ್ ಕರ್ಕೊಂಡು ಅವ್ರು ಸ್ನಾನ ಮಾಡ್ಕೊಂಡು ಕರ್ಸ್ಕೊಂಡು ಸರ್. ಇದು ನಮ್ಮ ಆಶ್ರಮ ಮುಂದೆ ಈ ಥರ ಆದ ಸರ್. ನಾನು ಜೊತೆಗೆ ಸರ್ ನಮ್ಮಲ್ಲಿ ಇವರು ತಪ್ಪು ಮಾಡ್ತಾರೆ ಸರ್. ನೋಡೋಣ ಸರ್, ನಮ್ಮ ಜಿಲ್ಲೆಯಲ್ಲಿ ಯಾರಿಗೆ ಏನಾಗಿದೆ ಅಂತೆಲ್ಲ ಸಾಕ್ಬೇಕು ಅಂತ ಉದ್ದೇಶ ಇಟ್ಕೊಂಡು ನಾವು ಸೇವೆ ಮಾಡ್ತಾ ಇದ್ದೀವಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಸಹಕಾರ ನಮ್ಮ ಜಿಲ್ಲಾ ಜ್ಯೋತಿ ಪಣ ಕಾರ್ಯಕರ್ತ ಸಂಘದ ಎಲ್ಲ ಅಧ್ಯಕ್ಷರು ಎಲ್ಲ ಸಹ ಬಂದಿದ್ದೀರಿ. ಉದ್ದೇಶ ಒಂದೇ, ನೀವು ಬಂದ ಖುಷಿ ಆಯಿತು. ಯಾಕಂದ್ರೆ ನಮ್ಮ ಮೋದಿ ಅವ್ರನ್ನ ಹುಟ್ಟುಹಬ್ಬ ನಾವೆಲ್ಲ ಆಚರಣೆ ಮಾಡ್ತೀವಿ. ಅಂತ ಧೀಮಂತ ನಾಯಕ ನಮ್ಗೆಲ್ಲೂ ಸಿಗ್ತಾರೆ. ಅವ್ರು ನಮ್ಮ ದೇಶಕ್ಕೆಲ್ಲ, ಇಡೀ ವಿಶ್ವಕ್ಕೆ ಒಂದು ಮಾದರಿ ಅಂತ ಮೋದಿ. ನಾನು ಟಿವಿ ನೋಡ್ತಾ ಇರ್ತೀನಿ, ನಮ್ಮ ರಾಷ್ಟ್ರ ಬೇಡ, ಬೇರೆ ರಾಷ್ಟ್ರಗಳು ಮೋದಿ ಮೋದಿ ಹೋಗ್ತಾರೆ. ಅವ್ರ ಸಾಧನೆ ಮತ್ತೆ ತಗೊಳ್ತಾ ಒಂದು ಸಾಧನೆಗಳು ಒಂದು ನಾವೆಲ್ಲ ಸೇರಿದ ಅಂತ ಪ್ರೋತ್ಸಾಹ ಕೊಟ್ಟಾಗ ಎಷ್ಟೋ ಜನ ರಾಜಕಾರಣಿಗಳು ತಾವು ನೋಡಿದಾಗ ಕೋಟಿ ಕೋಟಿ ಆಸ್ತಿ ಮಾಡ್ತಾರೆ. ಇವತ್ತು ಒಂದು 70 ಕೋಟಿ ಅಂದ್ರೆ ಅಷ್ಟು 100 ಕೋಟಿ ಆಗಿರುತ್ತೆ. ಮೋದಿ ಅವ್ರಿಗೆ ಒಂದು ಯಾವ ಕೋಟಿ ಇಲ್ಲ. ಅವ್ರ ತಾಯಿ ನೋಡಿ, ತಾಯಿ ಒಂದು ಎಷ್ಟು ಸಿಂಪಲ್ ಆಗಿದ್ರು, ಅವ್ರ ಫ್ಯಾಮಿಲಿ ಅಷ್ಟೇ. ಇವತ್ತು ಮೋದಿ ಆಗಿರೋ ಇಡೀ ಫ್ಯಾಮಿಲಿ ಶ್ರೀಮಂತ ಆಗೋದು. ಅಂತ ನಾಯಕನ ಹುಟ್ಟುಹಬ್ಬನ ತಾವು ಮತ್ತು ನಮ್ಮ ಆಶ್ರಮ ಆಚರಿಸೋದು ತುಂಬಾ ಸಂತೋಷ ಅಂತ ಹೇಳ್ಬೋದು. ಮತ್ತೆ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತ ಗುರುಮೂರ್ತಿ ಅವರು, ಕಾರ್ಯದರ್ಶಿಯವರು, ಅವರು ಸಹ ನನ್ನ ಟ್ರಸ್ಟ್ನ ಪರವಾಗಿ ಮತ್ತೆ ವೈಯಕ್ತಿಕ ಮೂಲಕ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಮತ್ತೆ ರವಿಯವರು ಸಹ ಆಗಮಿಸಿದ್ದಾರೆ, ಅವರು ಸಹ ನನ್ನ ಟ್ರಸ್ಟ್ನ ಪರವಾಗಿ ಮತ್ತೆ ವೈಯಕ್ತಿಕ ಮೂಲಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಮತ್ತೆ ನಾಸಕರು ಸಹ ಬಂದಿದ್ದಾರೆ, ಅವರು ಸಹ ನನ್ನ ಟ್ರಸ್ಟ್ನ ಪರವಾಗಿ ಮತ್ತೆ ವೈಯಕ್ತಿಕ ಪೂರಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಮತ್ತೆ ಆರ್ ಶೆಟ್ಟರು ಮತ್ತೆ ಯಜಮಾನರಂತಹ ಶಿವಮೊಗ್ಗ ಶೆಟ್ಟರು ಸಹ ಆಗಮಿಸಿದ್ದಾರೆ, ಅವರು ಸಹ ನಮ್ಮ ಟ್ರಸ್ಟ್ನ ಪರವಾಗಿ ಮತ್ತೆ ವೈಯಕ್ತಿಕ ಸ್ವಾಗತವನ್ನು ಕೋರ್ತಾರೆ. ಮತ್ತೆ ಅನಿಲ್ ಸರ್ ಅವರು ಸಹ ಆಗಮಿಸಿದ್ದಾರೆ, ಅವರು ಸಹ ನಮ್ಮ ಸಂಸ್ಥೆಯ ಪರವಾಗಿ ವೈಯಕ್ತಿಕ ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೆ ಮಂಜುನಾಥ್ ಇದ್ದಾರೆ, ಅವರು ಸಹ ನಿಮ್ಮೆಲ್ಲರ ಪರವಾಗಿ ಮತ್ತೆ ವೈಯಕ್ತಿಕವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.